ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾ ಮಾಡ್ತಿರೋದು ಕರ್ಬೂಜ ಜ್ಯೂಸ್. ಒಂದು ಕರ್ಬೂಜ ತೊಗೊಂಡೇನಿ ರೀ. ಇದು ಅರ್ಧ ಕೆ ಜಿ ಅಷ್ಟು ಐತಿ ಒಂದು ಹಣ್ಣು ಅಷ್ಟು ತೊಗೊಂಡೀನಿ. ಇದನ್ನು ಕಟ್ ಮಾಡಿ ಜ್ಯೂಸ್ ಮಾಡ್ಕೊಳ್ಳೋಣ ರೀ. ಇದೆಲ್ಲ ಬೀಜ ತೆಗೆದು ಒಂದು ಸೈಡ್ ಹಾಕ್ಕೊಳ್ಳೋಣ ರೀ. ಇದು ಕಟ್ ಮಾಡ್ಕೊಳ್ಳೋಣ ರೀ ಈ ಥರ. ಇದನ್ನೆಲ್ಲ ಈ ಥರ ಕಟ್ ಮಾಡ್ಕೊಂಡು ಪೀಸಸ್ ಮಾಡ್ಕೊಂಬಿಡೋಣ ರೀ. ಈ ಥರ ಎಲ್ಲ ಕಟ್ ಮಾಡ್ಕೊಳ್ಳೋಣ ರೀ. ಎಲ್ಲ ಹಾಕೊಂಬಿಡೋಣ ರೀ. ಇವನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಒಂದೆರಡು ಐಸ್ ಕ್ಯೂಬ್ ಹಾಕತ್ತೀನಿ ರೀ. ಒಂದು ಎರಡರಿಂದ ಮೂರು ಸ್ಪೂನ್ ಸಕ್ಕರೆ ಹಾಕೊಳತ್ತೀನಿ ರೀ. ಸ್ವೀಟ್ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕೊಳತ್ತೀನಿ. ಒಂದು ಕಪ್ ಹಾಲು ಹಾಕೊಳತ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಡೇನಿ ರೀ. ಇದು ತೆಗೆದು ಗ್ಲಾಸಿಗೆ ಹಾಕೊಂಬಿಡೋಣ ರೀ. ಕರ್ಬೂಜ ಜ್ಯೂಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಜ್ಯೂಸ್ ಮಾಡಿ ನೋಡಿರಿ.